ವರದಿ Prashant S Nagnuri.
Public network TV Karnataka.
20 payment ಆಗಿದೆ. ಒಟ್ಟು ಯಾವ ಪೆಂಡಿಂಗ್ ಇಲ್ಲ ನಮ್ಮಲ್ಲಿ. ಆಮೇಲೆ ಇದರಲ್ಲಿ ಸಿ ಎಚ್ಚರಿಕೆದಾಗ ಆ ಫಲಾನುಭವಿ ಖಾತೆ ಜಮಾ ಆಗ್ಯಾವ ರೊಕ್ಕ?
ಹ್ಞೂ ಸರ್.
ಆ 22 ಫಲಾನುಭವಿ ಖಾತೆ ರೊಕ್ಕ ಜಮಾ ಆಗ್ಯಾವನ? 22 ಫಲಾನುಭವಿಗಳ ಖಾತೆಗೆ ಮೊತ್ತ ಜಮಾ ಆಗಿದೆ ಅಥವಾ ಇಲ್ಲ? ನಿನಗೇನು ಗೊತ್ತು 22 ಆಗ್ಯಾವ ಅಂತ? ಏನಾದ್ರು ನಿನಗೆ UTR number ಕೊಟ್ಟಿದ್ದಾರಾ?
ಇಲ್ಲ ಸರ್, ಇದ್ರಾಗ.
ಎಲ್ಲ ನಿಮ್ಗೆ UTR number ಕೊಟ್ಟಿದ್ದಾರಾ? UTR number ಕೊಟ್ಟರೆ ಕೇಳೋದು, UTR number ಕೊಟ್ಟರೆ ಜಮಾ ಆಗಿದೆ.
ಹಾಂ, ಜಮಾ ಅದ.
UTR number ಬರ್ದ ನೋಡು, I ಕೂಡ ಇಲ್ಲಿ ಬರ್ದ ನೋಡಿ. ಇನ್ನು ಮಾಡ್ಯಾರ, DBT ಮಾಡ್ಯಾರ ಇಲ್ಲಿ.
ಹಾಂ, ಇಲ್ಲ ಐತೆ ಸರ್. ಹಾಂ,
ಐತೆ, ಹಾಂ, ರೈಟ್. ಅಂದ್ರೆ DBT ಸರಿ, ಜಮಾ ಆಗಿದೆ ಅವು 20.
ಆಗ್ಯದ ಸರ್.
ಯಾಕಂದ್ರೆ ಯಾವ್ದೋ ರೆಫರೆನ್ಸ್ ಬೇಕಲ್ಲ ನಮ್ಗೆ.
ಬೇಕು.
ನಾಳೆ ಯಾರೋ ಒಂದು ಕೇಳಿದ್ರಪ್ಪ, ನಾವು ಕೊಡಾಕ ನಮ್ಗೆ. ಯಾಕಂದ್ರೆ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ಹುಕ್ಕೇರಿ ಇದರ ವ್ಯಾಪ್ತಿಯಲ್ಲಿ ಬರುವ 28 ಸಂಸ್ಥೆಗಳಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ. 54 ಸಿಬ್ಬಂದಿಗಳು ಕೊರತೆ ಇದ್ದರೂ ಸಹ ಯಾವುದೇ ಕೊರತೆ ಆಗದ ಹಾಗೆ ನಾವು ಜಾನುವಾರುಗಳಿಗೆ ತುರ್ತು ಚಿಕಿತ್ಸೆಯನ್ನು ನೀಡ್ತಾ ಇದ್ದೇವೆ, ಲಸೀಕರಣ ಮಾಡ್ತಾ ಇದ್ದೇವೆ. ಆಮೇಲೆ ಬರಗಾಲದಲ್ಲಿ ಆಗಲಿ ಅಥವಾ ಸುಮಾರು ಇಲ್ಲಿಯವರೆಗೆ ನಾವು ಪ್ರವಾಹ ಪೀಡಿತ ಹಳ್ಳಿಗಳಿಗೆ 20,000 ಗಂಟಲು ಬೇನೆ ರೋಗದ ಲಸಿಕೆಯನ್ನು ಹಾಕಲಾಗಿದೆ, ರೋಗ ನಿರೋಧಕ ರೋಗ ಬರದ ಹಾಗೆ. ಆಮೇಲೆ ಚರ್ಮಗಂಟು ರೋಗಕ್ಕಾಗಿ 36,000 ಲಸಿಕೆ ನಮಗೆ ಪೂರೈಸಿದ್ದು, ಅದರಲ್ಲಿ 10,600 ಲಸಿಕೆಯನ್ನು ನಾವು ಈಗಾಗಲೇ ಮಾಡಲಾಗಿದೆ. ಇನ್ನು 20ನೇ ತಾರೀಕುವರೆಗೆ ಅವಧಿ ಇರುವುದರಿಂದ ಅದನ್ನು ದಿನಂಪ್ರತಿ ನಾವು ಮಾಡ್ತಾ ಇದ್ದೇವೆ. ಮತ್ತು ನಾಯಿಗಳಿಗೆ ಹುಚ್ಚು ನಾಯಿ ರೋಗ ಬರಬಾರದ ಹಾಗೆ 5,000 ಡೋಸ್ ನಮಗೆ ಲಸಿಕೆ ಲಭ್ಯವಿದ್ದು, ಆ ಲಸಿಕೆಯನ್ನು ಈಗಾಗಲೇ ನಾಯಿಗಳಿಗೆ ಮಾಡಲಾಗಿದೆ. ಬೀದಿ ನಾಯಿಗಳಿಗೆ ಸಂಬಂಧಪಟ್ಟ ಪಂಚಾಯಿತಿಯವರಾಗಲಿ ಅಥವಾ ತಾಲೂಕು ಪಂಚಾಯಿತಿಯವರಾಗಲಿ ಔಷಧ ಮತ್ತು ಲಸಿಕೆಯನ್ನು ತಂದುಕೊಟ್ಟು ಆ ನಾಯಿಗಳನ್ನು ಹಿಡಿದು ನಮಗೆ ಕರೆದರೆ ನಾವು ಲಸಿಕೆ ಮತ್ತು ಇದು ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ಸಂತಾನಹರಣ ಶಸ್ತ್ರಚಿಕಿತ್ಸೆ ಮಾಡಿಸಲು ಸಹ ನಮ್ಮ ಮೇಲಾಧಿಕಾರಿ ತಿಳಿಸಿ ಸಂಬಂಧಪಟ್ಟಂತಹ ನುರಿತ ಪಶುವೈದ್ಯಾಧಿಕಾರಿಗಳನ್ನು ಕರೆತಂದು ನಾವು ಚಿಕಿತ್ಸೆಯನ್ನು ಮಾಡಲು ನಾವು ಸಿದ್ಧರಿದ್ದೇವೆ. ಮತ್ತು ಕಾಲುಬಾಯಿ ಲಸಿಕೆಯನ್ನು ನಮ್ಮ ಹುಕ್ಕೇರಿ ತಾಲೂಕಿನಲ್ಲಿ 1,04,185 ಲಸಿಕೆಯನ್ನು ಈಗಾಗಲೇ ಹಾಕಲಾಗಿದೆ. ಆಮೇಲೆ ಕೋಳಿಗಳಿಗೆ 5,000 ರಾಣಿಖೇತ್ ಡಿಸೀಸ್ ಲಸಿಕೆಯನ್ನು ಸಹ ನಾವು ಈ ಸಂದರ್ಭದಲ್ಲಿ ಹಾಕಿದ್ದೀವಿ ಅಂತ ಹೇಳಲಿಕ್ಕೆ ಇಚ್ಛೆಪಡುತ್ತೇನೆ. ಇಲ್ಲಿಯವರೆಗೆ ನಮ್ಮಲ್ಲಿ ಎರಡು ವಾಹನಗಳು ಓಡಾಡ್ತವೆ. ಒಂದು MUC, ಆಮೇಲೆ ಒಂದು ಪಶು ಸಂಜೀವಿನಿ. MUC ವಾರದ 4 ದಿನಗಳಲ್ಲಿ ಮಂಗಳವಾರದಿಂದ ಶುಕ್ರವಾರದವರೆಗೆ ನಿಗದಿತ ರೂಟದಲ್ಲಿ ಹೋಗುತ್ತದೆ, ಅದು ಸಂಚರಿಸುತ್ತದೆ. ಮತ್ತು ಪಶು ಸಂಜೀವಿನಿ ವಾಹನ ಒಂದು ತುರ್ತು ಸೇವೆಯಲ್ಲಿ ಲಭ್ಯವಿದೆ. 1962 ಸಂಖ್ಯೆಗೆ ಅವರು ಕಾಲ್ ಮಾಡಿದರೆ ಸಂಬಂಧಪಟ್ಟ ರೈತರು ಅಲ್ಲಿಂದ ಒಂದು ಪಶುವೈದ್ಯ ಅಧಿಕಾರಿಗಳು ವಾಹನದೊಂದಿಗೆ ಬಂದು ಅಲ್ಲಿ ಉಚಿತವಾಗಿ ಚಿಕಿತ್ಸೆ ನೀಡುತ್ತಾರೆ ಅಲ್ಲಿ.
ಸರ್, ರೈತರಿಗೆ ಲಾಲನೆ ಮತ್ತು ಪೋಷಣೆ ಬಗ್ಗೆ, ದನಗಳ ಕರಗಳ ಬಗ್ಗೆ ಏನು ಹೇಳ್ತೀರಿ ಸರ್?
ಈಗ ವಾತಾವರಣ ತುಂಬ ತಂಪಾಗಿ ಮತ್ತು ಮಳೆ ವಾತಾವರಣ ಇರುವುದರಿಂದ ಜಾನುವಾರುಗಳಿಗೆ ಕಲುಷಿತ ನೀರನ್ನು ಕುಡಿಸದೆ ಶುದ್ಧ ನೀರನ್ನು ಕುಡಿಸಬೇಕೆಂದು ನಾನು ರೈತರಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ. ಹಾಗೂ ಜಾನುವಾರುಗಳಿಗೆ ಹೊಟ್ಟು ಅಥವಾ ಮೇವನ್ನು ಸಂಗ್ರಹಿಸಿರ್ತಾರೆ. ಆ ಮೇವು ಸಂಗ್ರಹಿಸಿದಲ್ಲಿ ಮಳೆ ನೀರು ಬಿದ್ದು ಎಲ್ಲ ಸ್ವಲ್ಪ ಕರ್ರಗಾಗಿರ್ತದೆ, ಫಂಗಸ್ ಆಗಿರ್ತದೆ, ಬೂಸು ಬಂದಿರ್ತದೆ. ಅದು ನೋಡಿ ಸ್ವಲ್ಪ ಹಾಕಬೇಕು ಅಂತ ಹಾಕ್ತೇನೆ. ಯಾಕಂದರೆ ಅದರಿಂದ ಬೇರೆ ಬೇರೆ ಫಂಗಲ್ ಇನ್ಫೆಕ್ಷನ್, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನು ಅಥವಾ ವೈರಲ್ ಇನ್ಫೆಕ್ಷನ್ ಆಗೋ ಚಾನ್ಸ್ಗಳಿರ್ತವೆ. ಮೇವನ್ನು ಸ್ವಲ್ಪ ಒಳ್ಳೆಯ ಇದರಿಂದ ಹಾಕಬೇಕು. ಆಮೇಲೆ ಇಬ್ಬನಿ ಮೇವನ್ನು ಹಾಕಬಾರ್ದು ಅಂತ ನಾನು ರೈತರಲ್ಲಿ ಕೇಳುತ್ತೇನೆ. ಇಬ್ಬನಿ ಇದ್ದರೆ ಒಂದು ದಿವಸ ಇಬ್ಬನಿ ಝಾಡಿಸಿ ಅಥವಾ ಮೇವನ್ನು ಒಂದು ದಿವಸ ಗಾಳಿಗೆ ಆರಲು ಬಿಟ್ಟು ಹಾಕಬೇಕಂತ ನಾನು ರೈತ ಬಾಂಧವರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಸರ್,
ಆಮೇಲೆ ತಮ್ಮ ಜಾನುವಾರುಗಳನ್ನು ಸುರಕ್ಷಿತ ಸ್ಥಳಗಳಲ್ಲಿ, ಪ್ರವಾಹ ಪೀಡಿತದಿಂದ ಬಾಧಿತವಾಗುವ ಪ್ರದೇಶಗಳ ರೈತರಿಗೆ ವಿನಂತಿ, ತಮ್ಮ ಜಾನುವಾರುಗಳನ್ನು ಸುರಕ್ಷಿತ ಸ್ಥಳಗಳಿಗೆ ಮುಂಚಿತವಾಗಿ ತೆಗೆದುಕೊಂಡು ಹೋಗಬೇಕೆಂದು ನಾನು ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ. ಯಾಕಂದರೆ ಪ್ರವಾಹ ಯಾವ ಟೈಮ್ ಬರುತ್ತೆ ಏನು ಅಂತ ಯಾರಿಗೆ ಗುರ್ತಾಗುವುದಿಲ್ಲ. ಆದ ಕಾರಣ ಮುಂಜಾಗ್ರತಾ ಕ್ರಮವಾಗಿ ತಮ್ಮ ಜಾನುವಾರುಗಳು ಹಾಗೂ ತಾವುಗಳು ಸಹ ಸುರಕ್ಷಿತವಾಗಿರಬೇಕೆಂದು ನಾನು ಎಲ್ಲ ನಮ್ಮ ರೈತ ಬಾಂಧವರ ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ.
ಸರ್, ಹಳ್ಳಿಗಳಲ್ಲಿ ಕ್ಯಾಂಪ್ಗಳನ್ನು ಏನಾದರೂ ಯೋಜನೆ ಮಾಡಿದಿರಿ ಸರ್?
ಈಗ ಪ್ರವಾಹ ಬಂದು ಹಳ್ಳಿಗಳಲ್ಲಿ ಕ್ಯಾಂಪ್ ಮಾಡಿದರೆ ಆ ಹಳ್ಳಿಗಳ ತಹಸೀಲ್ದಾರ್ ಕಾರ್ಯಾಲಯದಿಂದ ಎಲ್ಲಿ ಕ್ಯಾಂಪ್ ಮಾಡಿರ್ತಾರೆ ಅದರ ಪಕ್ಕದಲ್ಲೇ ನಾವು ಒಂದು ತಾತ್ಕಾಲಿಕ ಜಾನುವಾರು ಶಿಬಿರವನ್ನು ತೆರೆಯಲು ನಾವು ಕ್ರಮ ತೆಗೆದುಕೊಂಡಿದ್ದೇವೆ. ಅದಕ್ಕಾಗಿ ಒಂದು ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ ಅಂತ ಮಾಡಿದ್ದೇವೆ. ಆ ರ್ಯಾಪಿಡ್ ರೆಸ್ಪಾನ್ಸ್ ಟೀಮು ತ್ವರಿತವಾಗಿ ಅಲ್ಲಿ ಸ್ಪಂದಿಸಿ ಅಲ್ಲಿ ಆ ಜಾನುವಾರು ಔಷಧೋಪಚಾರ, ಲಸಿಕೆ, ಹಾಗೆ ಅದಕ್ಕೆ ಬೇಕಾದ ಲವಣ ಮಿಶ್ರಣ, ಮೇವಿನ ಕೊರತೆ ಎಲ್ಲವನ್ನು ನೋಡಲಿಕ್ಕೆ ನಾವು ಕ್ರಮವನ್ನು ವಹಿಸ್ತಾ ಇದ್ದೇವೆ.
ಸರ್, ಇನ್ನೊಂದ್ರಿ, ಈಗ ಫ್ಲಡ್ ಬರ್ತದ, ಫ್ಲಡ್ ಬಂದ ಟೈಮ್ದಾಗ ರೈತರಿಗೆ ದನಕರುಗಳಿಗೆ ಹಾಕಕ್ಕೆ ಮೇವು ಇರಂಗಿಲ್ಲ. ಅದಕ್ಕೆ ನಿಮ್ಮ ಸರ್ಕಾರದಿಂದ, ನಿಮ್ಮ ಇಲಾಖೆ ವತಿಯಿಂದ ಏನಾದರೂ ಸಹಾಯ ಮಾಡ್ತೀರೇನ್ರಿ?
ಈಗ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ನಾವು ಜಾನುವಾರು ತುರ್ತು ಜಾನುವಾರು ಶಿಬಿರಗಳನ್ನು ತೆರೆದಿರ್ತೀವಿ.
ಹ್ಞೂ ಸರ್.
ಅಲ್ಲಿ ಮಾನ್ಯ ತಹಸೀಲ್ದಾರ್ ಸರ್ ಅವರ ಆದೇಶದ ಮೇರೆಗೆ ಅವರಿಗೆ ನಾವು ಮನವಿಯನ್ನು ಸಲ್ಲಿಸಿ ಆ ಜಾನುವಾರುಗಳಿಗೆ ಆಗುವಂಥ ಒಂದು ದಿನಕ್ಕೆ 6 ಕೆಜಿ, ದೊಡ್ಡ ದಿನಕ್ಕೆ 6 ಕೆಜಿ ಮತ್ತು ಸಣ್ಣ ಜಾನುವಾರಿಗೆ ಅರ್ಧ ಕೆಜಿ ಅಷ್ಟು ಮೇವನ್ನು ಘನ ಸರ್ಕಾರದಿಂದ ಪೂರೈಸುವಂತಹ ಕಾರ್ಯವನ್ನು ಮಾನ್ಯ ತಹಸೀಲ್ದಾರರ ಆದೇಶದ ಮೇರೆಗೆ ನಾವು ಅಥವಾ ಅವರ ಸಹಯೋಗದೊಂದಿಗೆ ನಾವು ಮಾಡುತ್ತೇವೆ.
ಸರ್, ಗಂಟು ರೋಗ ಈಗ ದನಗಳಿಗೆ ಹೇಗಿದೆ ಸರ್ ಮೊದಲಿನಕ್ಕಿಂತ ಈ
ಚರ್ಮ ರೋಗ.
ಈ ಚರ್ಮಗಂಟು ರೋಗದ ಬಗ್ಗೆ ಹೇಳಬೇಕಾದ್ರೆ ಹೋದ ಸಲಕ್ಕೆ ಹೋಲಿಸಿದಾಗ ತುಂಬ ತುಂಬ ಕಡಿಮೆ ಇದೆ.
ವಾತಾವರಣ ಸರ್? ಹ್ಞೂ ಚರ್ಮ.
ಆದರೂ ನಾವು 36,000 ಓನ್ಲಿ ಕೇವಲ ಆಕಳು ಎತ್ತುಗಳಲ್ಲಿ ಮಾತ್ರ ಮಾಡ್ತಾ ಇದ್ದೇವೆ. ಎಮ್ಮೆಗಳಲ್ಲಿ ಆ ರೋಗದ ಪ್ರಮಾಣ ಇಲ್ಲ, ಭಾಳ ಕಡಿಮೆ ಪ್ರಮಾಣದಲ್ಲಿದೆ. ಆಮೇಲೆ ಅದಕ್ಕೆ ನಾವು ಸ್ವಾಭಾವಿಕವಾಗಿ ಎಲ್ಲ ಜಾನುವಾರುಗಳಿಗೆ ರೋಗ ಲಸಿಕೆಯನ್ನು ಹಾಕಿದ್ದೇವೆ, ರೋಗ ನಿರೋಧಕ ಲಸಿಕೆಯನ್ನು ಹಾಕಿದ್ದೇವೆ. ಸುಮಾರು 36,000 ಲಸಿಕೆ ನಮ್ಮಲ್ಲಿ ಲಭ್ಯವಿದೆ. ಅದರಲ್ಲಿ 10,600 ಲಸಿಕೆಯನ್ನು ಈಗಾಗಲೇ ಹಾಕಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಅಂದರೆ 20ನೇ ತಾರೀಕುವರೆಗೆ ಲಸಿಕೆ ಹಾಕುವ ಕಾರ್ಯಕ್ರಮ ಇದೆ ನಮ್ಮದು. ಇದೇ ತಿಂಗಳು 20ರವರೆಗೆ ದಿನಂಪ್ರತಿ ನಮ್ಮ ಸಿಬ್ಬಂದಿಯವರು ಮನೆ ಮನೆಗೆ ಹೋಗಿ ಆ ಜಾನುವಾರುಗಳ ಲಸಿಕೆಯನ್ನು ಹಾಕ್ತಾ ಇದ್ದಾರೆ. ಇಲ್ಲಿಯವರೆಗೆ ಮರಣ ಹೊಂದಿದ, ಚರ್ಮಗೊಂಡಿನ ಮರಣ ಹೊಂದಿದ 308 ಜಾನುವಾರುಗಳ ರೈತರಿಗೆ ಅವರ ಖಾತೆಗೆ ನೇರವಾಗಿ ಪರಿಹಾರ ಮೊತ್ತವನ್ನು ಸಂದಾಯ ಮಾಡಲಾಗಿದೆ. ಆಮೇಲೆ ಅನುಗಳಿಗೆ 5,000, ಆಮೇಲೆ ಮುಂದೆ ಬಂದು ಎಲ್ಲಗೆ ಸಮನಾಗಿ 10,000.
ಆಯ್ತು ಸರ್. ಹಾಂ,
ಮೊದಲು ಸ್ಟಾರ್ಟಿಂಗ್ ಮಾಡಿದ್ವಿ, ನಂತರ ಬರ್ತಾ ಬರ್ತಾ 10 ಎಲ್ಲಗೆ ಯಾವುದೇ ಸತ್ತರೂ 10,000 ರೂಪಾಯಿಗಳ ಮೊತ್ತವನ್ನು ಘನ ಸರ್ಕಾರದಿಂದ ನಾವು ಪರಿಹಾರ ಮೊತ್ತವಾಗಿ ಪಾವತಿಸಿದ್ದೇವೆ.
ಇವಾಗ ಮೇಕೆ ಮತ್ತು ಕುರಿ ಸತ್ರು ಕೂಡ 10,000 ರೂಪಾಯಿ.
ಇಲ್ಲ, ಮೇಕೆ ಮತ್ತು ಕುರಿ ಸಕ್ಕರೆ ಅನುಗ್ರಹ ಅಂತ ಒಂದು ಯೋಜನೆ ಇದೆ. ಅದರಲ್ಲಿ ಕುರಿ ಅಥವಾ ಮೇಕೆ ದೊಡ್ಡ ಸತ್ರ 5,000 ರೂಪಾಯಿ, 6 ತಿಂಗಳ ಮೇಲ್ಪಟ್ಟ ಮರಿ ಸತ್ತರೆ 2,500ರಿಂದ 3,000 ರೂಪಾಯಿ ನಾವು ಅವರಿಗೆ ಪರಿಹಾರ ಮೊತ್ತವನ್ನು ಸಂಬಂಧಪಟ್ಟಂಥ ಫಲಾನುಭವಿಗಳಿಗೆ ಅವರ ಖಾತೆಗೆ ನೇರವಾಗಿ ನಾವು ಸಂದಾಯ ಮಾಡಲಾಗಿದೆ.
ಇದು ಅದಕ್ಕೆ ಮುಂಚಿತವಾಗಿ ರೈತರು ರೀ ದನಕರುಗಳಿಗೆ ರೋಗ ಬಂದ ಸಾವನ್ನ ಅಪ್ಪಿರ್ತಾವ್ರಲ್ರಿ, ಅದಕ್ಕೆ ನೀವು ಇನ್ಶೂರೆನ್ಸ್ ಅದು ಮುಂಜಾಗ್ರತೆವಾಗಿ ಮಾಡಿಸ್ಬೇಕು. ಇನ್ಶೂರೆನ್ಸ್ ಇಲ್ದರೂ ಕೂಡ ಸರ್ಕಾರದ ದುಡ್ಡು ಬರ್ತೈತಿ ಇವಾಗ.
ಸರ್ಕಾರದಿಂದ ಈ ಒಂದು ಇದೆ, ಒಂದು ಸರ್ಕಾರದಿಂದ ಸಿಗುವಂತಹ ಪರಿಹಾರ ಮೊತ್ತ ತೆಗೆದುಕೊಳ್ಬೇಕು. ಇಲ್ಲ ಆಯ್ತಂದ್ರೆ ಅವರು ಇನ್ಶೂರೆನ್ಸ್ ಮಾಡಿದ್ರೆ, ವಿಮೆ ಮಾಡಿಸಿದ್ರೆ ವಿಮೆ ಮೊತ್ತ ತಗೋಬೇಕು. ಯಾವ್ದು ಮೊತ್ತ ಹೆಚ್ಚಿದೆ ಆ ಮೊತ್ತ ತಗೊಳ್ಳೋದು ಒಳ್ಳೆಯದಂತ ನನ್ನ ಭಾವನೆ.
Sir,
ಆಮೇಲೆ ಎಲ್ಲ ರೈತರಲ್ಲಿ ವಿನಂತಿ, ತಮ್ಮ ಎಲ್ಲ ಜಾನುವಾರುಗಳು ವಿಮೆ ಮಾಡಿಸಬೇಕಂತೇಳಿ ನಾನು ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ.
okay sir.
Okay sir, thank you.